Hello all, welcome to Preity's Silk. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪವರ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀವಿ. ಆ, ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ, ಪ್ರೈಸಸ್ ಆಲ್ಸೋ ಡಿಫ್ರೆಂಟ್ ಇದೆ. ಸೊ ಸ್ಯಾರಿ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡ್ಬೋದು. ನೋಡಿ, ಫಸ್ಟು ಎಲ್ಲಾನು ಸ್ಯಾರೀಸು ಓಪನ್ ಮಾಡಿ ತೋರಿಸ್ಕೊಡ್ತಾರೆ ನೋಡಿ. ಫಸ್ಟ್ ಒನ್ ಬಂದು ಲೈಲಾಕ್ ಶೇಡ್, ಆ ಥರ ಶೇಡ್ಗೆ ಪರ್ಪಲಿಶ್ ಬ್ಲೂ ಆ ಥರ ಕಲರ್ ಕಾಂಟ್ರಾಸ್ಟಲ್ಲಿ ಇದೆ. ಸೂಪರಾಗಿ ಆಲ್ ಓವರ್ the sari ನಿಮಗೆ ಸ್ಟ್ರೈಪ್ ಲುಕ್ ಇರುತ್ತೆ ಮತ್ತು ಗ್ರ್ಯಾಂಡ್ ರಿಚ್ ಬಾರ್ಡರ್ಸ್ ಬರುತ್ತೆ. ಎರಡೂ ಸೈಡು ಈಕ್ವಲ್ ಬಾರ್ಡರ್ ಇದೆ. ವಾವ್, ಸಕ್ಕತ್ತಾಗಿದೆ ಸ್ಯಾರಿ ಲುಕ್ ಅಂತೂ. ರಿಚ್ ಪಲ್ಲು ಇದೆ, ಕಾಂಟ್ರಾಸ್ಟ್ ಅಲ್ಲಿ ಬ್ಲೂ ಕಲರ್ ಬ್ಲೌಸ್ ಬರುತ್ತೆ. ಇದರ ಸೈಡ್ ಸೇಮ್ ಬಾರ್ಡರ್ಸ್ ಬರುತ್ತೆ ಎರಡೂ ಕಡೆನೂ. ಸೊ ನೆಕ್ಸ್ಟ್ ಕಲರ್ ಬಂದು ಮೆಹಂದಿ ಗ್ರೀನ್ ಆ ಥರ ಶೇಡ್ಗೆ ಬ್ಲೂ ಶೇಡ್ ಇದೆ. ಎರಡು ಅಷ್ಟೇ ಗ್ರ್ಯಾಂಡ್ ರಿಚ್ ಕಾಂಟ್ರಾಸ್ಟ್ ಇದೆ. ಸ್ಯಾರಿ ಏನಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಫಾಸ್ಟ್ ಮೂವಿಂಗ್ ಪ್ಯಾಟರ್ನ್ ಆಲ್ಸೋ. ತುಂಬ ಜನ ರಿಕ್ವೆಸ್ಟು ಈ ಥರ ಲೈನ್ಸಲ್ಲಿ ಡಿಫ್ರೆಂಟ್ ಬುಟ್ಟಾಸ್ ಆ ಥರದ್ರಲ್ಲಿ ಮಾಡಿಕೊಡಿ ಅಂತ ಕೇಳ್ತಿದ್ರಿ. ಸೊ ಅವರಿಗೋಸ್ಕರನೇ ತರಿಸಿದ್ದೀವಿ ಈ ಥರ ಪ್ಯಾಟರ್ನ್. ಕಾಂಟ್ರಾಸ್ಟಲ್ಲಿ ಬ್ಲೂ ಇದೆ, ಮೆಹಂದಿ ಗ್ರೀನ್ಗೆ ಬ್ಲೂ ಇದೆ. ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದು ಲೈಟ್ ಪಿಕಾಕ್ ಶೇಡ್ ಇದೆ. ಪಿಕಾಕ್ ಶೇಡ್ಗೆ ಗ್ರೀನ್. ಇದೆಲ್ಲ ಆ್ಯಕ್ಚುಲಿ ನಮಗೆ ನೈಂಟಿ ಆ ರೇಂಜಲ್ಲಿ ಬರುವಂತಹ ಕಾಂಟ್ರಾಸ್ಟ್ ಕಲರ್ಸ್ನ ಬಜೆಟ್ ಫ್ರೆಂಡ್ಲಿಯಾಗಿ ಮಾಡಿಸ್ಕೊಂಡಿದ್ದೀವಿ. ಈ ಸಾರಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಪ್ಯಾಟರ್ನ್ ನೋಡ್ತಿದ್ದೀರಾ ನೀವು, ಡ್ರಾಪ್ ಡ್ರಾಪ್ ಮತ್ತೆ ಹಾರಿಜಾಂಟಲ್ ಮತ್ತೆ ಸ್ಟ್ರೈಪ್ ಲೈನ್ಸ್ ಎರಡೂ ಕಾಣುತ್ತೆ. ಬ್ಯೂಟಿಫುಲ್ ಆಗಿದೆ ಕಾಂಟ್ರಾಸ್ಟು. ಪಲ್ಲು ಅಂತೂ ತುಂಬ ಚೆನ್ನಾಗಿದೆ. ಬ್ಲೌಸ್ ನೋಡ್ತಿದ್ದೀರಾ, ಬ್ಲೌಸಲ್ಲೂ ಅಷ್ಟೇ ನಿಮಗೆ ಹಾರಿಜಾಂಟಲ್ ಲೈನ್ ಕಾಣುತ್ತೆ, ಈ ಥರ ಇದೆ. ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದು ಬಾಟಲ್ ಗ್ರೀನ್ಗೆ, ಆ್ಯಕ್ಚುಲಿ ಇದು ಬ್ಲ್ಯಾಕ್ ಥರ ಕಾಣ್ತಿದೆ, ಇದು ಬ್ರೌನ್ ಬ್ರೌನ್ ಕಾಂಟ್ರಾಸ್ಟ್ ಇದೆ. ವಾ, ಏನ್ ಸಖತ್ತಾಗಿದೆ ಅಲ್ಲ ಸ್ಯಾರಿ ಕಾಂಬಿನೇಷನು. ಗ್ರ್ಯಾಂಡ್ ರಿಚ್ ಪಲ್ಲು ಇದೆ. ಬ್ಲೌಸ್ ಬ್ಲೌಸಲ್ಲೂ ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಇದೆ, ಸೇಮ್ ಸೈಡ್ ಬಾರ್ಡರ್ಸ್ ಬರುತ್ತೆ. ನೆಕ್ಸ್ಟ್ ಈ ವಿಡಿಯೋನ ಲಾಸ್ಟ್ ಸ್ಯಾರಿ ಬಂದು ಸೇಮ್ ಲೈಲಾಕ್ಗೆ ಬಾಟಲ್ ಗ್ರೀನ್ ಕಲರು. ತುಂಬಾ ಜನ ಗ್ರೀನ್ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ರಿ, ಸೊ ಅವರಿಗೋಸ್ಕರ ಈ ಸಲ ಗ್ರೀನ್ ಸ್ಪೆಷಲ್, ಎಲ್ಲಾ ಸ್ಯಾರೀಸಲ್ಲೂ ಗ್ರೀನ್ ಆಡ್ ಆಗಿರೋ ತರ ಮಾಡಿದೀವಿ. ಸೊ ಇದು ನೋಡ್ತಿದ್ದೀರಾ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಆಲ್ ಓವರ್ the sari ನಿಮ್ಗೆ ಸ್ಟ್ರೈಪ್ ಲುಕ್ ಇದೆ ಮತ್ತೆ ಫ್ಲವರ್ ಮೋಟಿವ್ ಕೂಡ ಇದೆ. ಕಾಂಟ್ರಾಸ್ಟ್ ಅಲ್ಲಿ ಗ್ರೀನ್ ಇದೆ, ರಿಚ್ ಪಲ್ಲು ಬರುತ್ತೆ, ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬ್ಲೌಸ್. ಈ ವಿಡಿಯೋದಲ್ಲಿ ನೋಡಿರೋಂಥ ಸ್ಯಾರಿ ಯಾವುದೇ ಇಷ್ಟ ಆಗಿದ್ರು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡ್ಬೋದು. ಈ ಸ್ಯಾರಿ ಪ್ರೈಸಸ್ ಎಲ್ಲಾನು ಸಿಕ್ಸ್ ತೌಸಂಡ್ ಫಿಫ್ಟಿ ರುಪೀಸ್ ಆಗುತ್ತೆ ಸ್ಯಾರಿ ಪ್ರೈಸಸ್ಸು. Thank you.